ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2015 ಮಾಡಲ್ದು ಒಂದು Tata Indica Vista yellow board ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಹೆಚ್ಚಿನ ಮಾಹಿತಿ ಬೇಕಂದರೆ ವಿಡಿಯೋನ ಕೊನೆ ತನಕ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ನೀವು ಡೈರೆಕ್ಟಾಗಿ ಅವ್ರನ್ನ ಕೂಡ ಸಂಪರ್ಕಿಸ್ಬೋದು. ಫಸ್ಟು ಗಾಡಿ ಬಗ್ಗೆ ಗಾಡಿಯವರು ಏನೇನು ಮಾಹಿತಿ ಕೊಟ್ಟಾರೆ ತಿಳ್ಕೊಳ್ಳಿ, ಆಮೇಲೆ ನಿಮಗೆ ಬೇಕು ಅನಿಸಿದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಇದೇ ಥರ ಯಾವುದಾದ್ರೂ ಗಾಡಿ ನೀವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಮತ್ತು ಯಾರಾದರೂ ಒಂದು yellow board Tata Indica Vista ಹುಡುಕ್ತಿದ್ರೆ ಅಂತರ ಕೂಡ ನಾವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರೇ ತಿಳಿಸಿದ್ದಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ಕಾಂಟ್ಯಾಕ್ಟ್ ನಂಬರು ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿರುತ್ತೆ.
ಗಾಡಿ ಕಳಿಸಿರಲ್ಲ, ಯಾವುದು tata Vistana?
Indica Vista sir. ಹಾಂ, vista ಸರ್.
ಓಕೆ, ಯಾವ್ದು ಮಾಡಲು?
ಅದು 15ರ ಮಾಡಲ್ ಸರ್ ಅದು.
2015.
ನಾನು ಇವಾಗ ರೀಸೆಂಟಾಗಿ ತಗೊಂಡೆ ಅದನ್ನು.
ಹ್ಞೂ.
ಅದು ಇನ್ಸೂರೆನ್ಸ್ ಮೊನ್ನೆ ಮಾಡ್ಸೀನಿ, ಹೋದ ತಿಂಗಳು 20 ಮಾಡಿಸಿದ್ದೀನಿ.
ಓಕೆ.
ಅದು ಯಾಕಂದರೆ ಮೊನ್ನೆ ನಮ್ಮ ಊರಲ್ಲಿ ಒಂದು ಸೈಟು ಬೇರೆದವ್ರು ಸೇಲ್ ಮಾಡ್ತಾಯಿದ್ದಾರೆ, ಅದಕ್ಕೋಸ್ಕರ ಅದು ದುಡ್ಡು ಬೇಕಾ, ಅದಕ್ಕೋಸ್ಕರನೇ ಸೇಲ್ ಮಾಡ್ತಾಯಿದ್ವಿ.
ಹ್ಞೂ ಹ್ಞೂ.
ಇಲ್ಲಾಂದ್ರೆ ಸೇಲ್ ಮಾಡೋ ಅವಶ್ಯಕತೆ ಇರಲಿಲ್ಲ.
ಓಕೆ, ಈಗ ನಿಮ್ಮ ಹೆಸರಲ್ಲಿ ಆಗಿದೆ ಗಾಡಿ?
ಅದು ಬಿಟ್ಬಿಟ್ರೆ ಮತ್ತೆ ಬೇರೆದವ್ರಿಗೆ ಆಗ್ಬಿಡುತ್ತಲ್ಲ. ಆಗಿದೆ ಆಗಿದೆ, ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಇದೆ.
ಓಕೆ, ಎಷ್ಟು ಓನರ್ ಆಗಿದ್ದಾರೆ ಈಗ?
ಹೇಳಿ ಸರ್.
ಈಗ ಓನರ್ ಎಷ್ಟಾಗಿದ್ದಾರೆ ಗಾಡಿಗೆ?
ಅದು ನಾನೇ ಮೂರನೇ ಓನರ್ ಸರ್ ಈಗ.
ಓಕೆ, ಎಷ್ಟು ಓಡಿದೆ ಕಿಲೋಮೀಟ್ರು?
ಅದು ಮೊದಲು ಮೀಟ್ರ್ ಏನು ಇದಾಗಿತ್ತು ಏನೋ ಗೊತ್ತಿಲ್ಲ, ನಾನು ತಂದಾಗ 74,000 ಆಗಿತ್ತು, 1,000 ಕಿಲೋಮೀಟ್ರ್ ಓಡಿದೆ ಅಷ್ಟೇ ಈಗ.
ಹ್ಞೂ ಹ್ಞೂ.
1,700 ಕಿಲೋಮೀಟ್ರ್ ಓಡಿದೆ.
ಓಕೆ, ಟೈರೆಲ್ಲ ಹೆಂಗಿದಾವೆ ಗಾಡೀಲಿ?
ಆ ಟೈರ್ ಮುಂದೆ ಎಲ್ಲ ಚೆನ್ನಾಗಿದೆ, ಹಿಂದೆ ಕೂಡ ಒಂದು 60% ಇದೆ.
ಓಕೆ, ಈಗ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾವಾ?
ಹಾಂ, ರನ್ನಿಂಗ್ ಇದೆ, ರನ್ನಿಂಗ್ ಇದೆ.
ಹ್ಞೂ, ಯಾವುದೂ ಡ್ಯೂ ಇಲ್ಲ?
ಯಾವುದು ಡ್ಯೂ ಇಲ್ಲ, ಎಲ್ಲ ರನ್ನಿಂಗ್ ಮಾಡ್ಕೊಂಡಿದ್ದೀನಿ ನಾನು. ಇದು ಮಾಡೋಕ್ಕಂತಲೇ ಇದು ಮಾಡಿದೆ.
ಹ್ಞೂ
ಈಗ ಎಮರ್ಜೆನ್ಸಿ, ಈಗ 2 ದಿವಸದ ಹಿಂದೆನೇ ಫೋನ್ ಮಾಡಿದ್ರು ನನಗೆ.
ಹ್ಞೂ ಹ್ಞೂ.
ಈಗ ಮತ್ತೆ ಅದನ್ನ ಬಿಟ್ಬಿಟ್ರೆ ಮತ್ತೆ ಬೇರೆದವ್ರು ಬರ್ತಾರೆ, ನಮಗೆ ಪ್ರಾಬ್ಲಮ್ ಆಗಿಬಿಡ್ತಲ್ವ, ಅದಕ್ಕೋಸ್ಕರನೇ ಸೇಲ್ ಮಾಡಿ.
ಓಕೆ, ಇದು yellow board ಅಲ್ಲ ಸರ್ ಅದು?
ಹೌದು, ಎಲ್ಲ ಬಿಡು ಸರ್.
ಓಕೆ, ಈ ಗಾಡಿ ಕಂಡೀಷನ್ ಎಲ್ಲ ಓಕೆ ಇದೆಯಾ?
ಹಾಂ, ಚೆನ್ನಾಗಿದೆ ಸರ್, ರನ್ನಿಂಗ್ ಇದೆ, ನಾನು ಓಡಿಸ್ತಾ ಇದ್ದೀನಿ.
ಹ್ಞೂ ಹ್ಞೂ.
ಅಂದರೆ ಓಲೋ ಇನ್ನೂ ಓಲೋ ಒಬ್ಬರು ಅಟ್ಯಾಚೇ ಮಾಡಿಲ್ಲ ನಾನು, ಯಾಕಂದ್ರೆ ಸೆಕ್ಯೂರಿಟಿ ಕೆಲಸ ಮಾಡ್ತಾಯಿದ್ದೀನಿ ನಾನೀಗ.
ಹ್ಞೂ.
ನೈಟ್ ನಾನು ಡ್ಯೂಟಿ ಹೋಗ್ತಾನಲ್ಲ, ನನಗೆ ಇದಾಗಿಲ್ಲ, ಟೈಮ್ ಸಿಗಲಿಲ್ಲ ಹೋಗೋಕ್ಕೆ.
ಹ್ಞೂ ಹ್ಞೂ ಹ್ಞೂ.
ಹಂಗಾಗಿ ನಾನು ಡೈಲಿ ಕೆಲಸಕ್ಕೆ ತೊಗೊಂಡೋಗಿ ತೊಗೊಂಡು ಬರ್ತಾಯಿದ್ದೀನಿ.
ಓಕೆ ಓಕೆ, ಈಗ ಗಾಡಿ
ನಾನು ಅಕಸ್ಮಾತ್ ಆ ಕೆಲಸ ಏನಾರು ಇದಾಗ್ಬಿಟ್ರೆ ಬಿಡೋ ಪೊಸಿಷನ್ ಇತ್ತದು, ಅದಕ್ಕೋಸ್ಕರ ಗಾಡಿ ತಗೊಂಡು ಅದು ಅಲ್ಲಿ ಕೆಲಸ ಬಿಟ್ಟರೆ ನಾನು ಇದನ್ನ ಶುರು ಮಾಡೋಕ್ಕಂತ ತಗೊಂಡೆ ಗಾಡಿ.
ಹ್ಞೂ ಹ್ಞೂ.
ಈಗ ಇನ್ನೂ ಕೆಲಸ ಇದೆ, ಇದು ನನ್ನ ಪ್ಲಾಟಿಂದ ಒಂದು ಸ್ವಲ್ಪ ಕೆಲಸ ಬಂದುಬಿಟ್ಟಿದೆ ರೀ.
ಓಕೆ ಓಕೆ, ಈಗ ಗಾಡೀಲಿ AC power steering power ಎಲ್ಲ ವರ್ಕಿಂಗ್ ಇದಾವಾ?
ಹಾಂ, ಅದಕ್ಕೋಸ್ಕರ. ಹಾಂ, AC working ಇದೆ ಸರ್.
ಹ್ಞೂ, ಏನು ತಗೊಳ್ಳೋರು ಖರ್ಚು ಏನಿಲ್ಲ, ಸೀಟ್ ಕವರ್ಸ್ ಎಲ್ಲ ಚೆನ್ನಾಗಿದಾವಾ?
ಏನಿಲ್ಲ ಸರ್, ತಗೊಂಡು ಹಂಗೆ ಓಡಿಸೋದು ಅಷ್ಟೇ.
ಏನು
ಓಲಾ ಉಬರ್ ಇದು ಮಾಡ್ಕೊಂಡು ಓಡಿಸ್ಬೋದು, ದುಡ್ಕೋಬೋದು.
ಹ್ಞೂ. ಏನೋ ಟಿಂಕರಿಂಗ್ ಕೆಲಸ?
ಏನಿಲ್ಲ ಸರ್, ಯಾವ ಟಿಂಕ್ರಿಂಗ್ ಕೆಲಸ ಇಲ್ಲ, ಏನಿಲ್ಲ ಸರ್.
Okay sir.
ಹಾಂ.
ಗಾಡಿ ಇರೋದೆಲ್ಲಿ?
ಹಾಂ, Jayanagar fourth block sir.
ಹಾಂ ಹಾಂ.
Jayanagar fourth block sir.
Jayanagar fourth block, ಬೆಂಗಳೂರಲ್ಲ?
ಹೌದು, ಬೆಂಗಳೂರು ಸರ್, ಹೌದು.
ಓಕೆ ಓಕೆ, ಗಾಡಿಗೆ ಏನು ಹೇಳ್ತಾರೆ ರೇಟು?
ಹಾಂ, 1.50 ಹೇಳ್ತಾ ಇದ್ದೀನಿ ಸರ್.
1,50,000?
ಹೌದು.
ಓಕೆ, ಏನು ಹೆಚ್ಚು ಕಮ್ಮಿ ಆಗುತ್ತಾ ಬಂದಮೇಲೆ?
ಹಾಂ, ಒಂದು 5,000 ಹೆಚ್ಚು ಕಡಿಮೆ ಮಾಡೋಣ sir.
Okay sir, contact number ಇದೇನಾ?
ನಿಮ್ಮ ಕಡೆಯಿಂದ ಬಂದರೆ.
ಹಾಂ.
ಅದು ಯಾಕಂದರೆ ನಾನು ಅಷ್ಟೇ, ನಾನು ಇನ್ನೂ ನಾನು ಈಗ ಕೆಲಸ ಮಾಡಿಸಿದ್ದೀನಿ ಆ ಗಾಡಿದು.
ಹ್ಞೂ.
ಸ್ವಲ್ಪ ಸಣ್ಣ ಪುಟ್ಟ ಆಲ್ಚನ್ ಪಾಲ್ಚನ್ ಎಲ್ಲ ಮಾಡಿಸಿದ್ದೀನಿ.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ವಿಡಿಯೋ ಕೆಳಗಡೆನೇ ನೋಡಿ, ಟೈಟಲಲ್ಲಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನು, ಡಾಕ್ಯುಮೆಂಟ್ಸು ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತಗೊಳ್ಳಿ ಅಂತ ಹೇಳೋದು ವೀಕ್ಷಕರೇ. ಅವ್ರು ಹೇಳಿರೋ ರೇಟು ಕೂಡ ಏನು ಫಿಕ್ಸ್ ಇರೋದಿಲ್ಲ, ಇನ್ನೂ ಕಡಿಮೆನೂ ಆಗುತ್ತೆ ಅಂತ ಹೇಳಿದ್ದಾರೆ. ಹಾಗಾಗಿ ಆದಷ್ಟು ಡೈರೆಕ್ಟಾಗಿ ವಿಸಿಟ್ ಮಾಡಿ ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ನೆಕ್ಸ್ಟ್ ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕಂದ್ರೆ ನೋಡಿ ವೀಕ್ಷಕರೇ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿಯಲ್ಲ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಗಾಡಿ ಓನರ್ ನಂಬರ್ ಅಲ್ಲ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ನಿಮಗೆ ಗಾಡಿ ಓನರ್ ನಂಬರು ವೀಡಿಯೋ ಕೆಳಗಡೆ ಇರುತ್ತೆ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರೋದ್ರಿಂದ ನಿಮ್ಮ ಗಾಡಿ ಸೇಲಿಗಿತ್ತಂದರೆ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವಿನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನಾವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ ವೀಕ್ಷಕರೇ. Thank you.